ಸ್ಯಾಂಡಲ್ವುಡ್ನ ಪವರ್ ಸ್ಟಾರ್ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಬಳಿ ವರ್ಷಗಳ ಕಾಲ ಬಾಡಿಗಾರ್ಡ್ ಆಗಿ ಕೆಲಸ ಮಾಡಿದವರು ಛಲಪತಿ. ಬಾಡಿಗಾರ್ಡ್ ಆಗಿ ಕೆಲಸ ಮಾಡುವಾಗಲೇ ಛಲಪತಿಯವರ ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಪುನೀತ್ ರಾಜ್ಕುಮಾರ್ ಹೊತ್ತುಕೊಂಡಿದ್ದರು. ಇದೀಗ ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶದಲ್ಲಿ ಛಲಪತಿ ಪುತ್ರಿ ಅಮೂಲ್ಯ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಛಲಪತಿ ಹಾಗೂ ಲಕ್ಷ್ಮೀ ದಂಪತಿಯ ಹಿರಿಯ ಪುತ್ರಿ ಅಮೂಲ್ಯ ಹುಲ್ಲಹಳ್ಳಿ ಬಳಿಯ ಕ್ರೈಸ್ಟ್ ಅಕಾಡೆಮಿಯಲ್ಲಿ ಪಿಯುಸಿ ವ್ಯಾಸಂಗ ಮಾಡಿದ್ದಾರೆ. ಈ ಬಾರಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆದಿದ್ದರು ಅಮೂಲ್ಯ. ಕಾಮರ್ಸ್ ವಿಭಾಗದಲ್ಲಿ ಓದಿದ ಅಮೂಲ್ಯ ಒಟ್ಟಾರೆ ಆರುನೂರು ಅಂಕಗಳಿಗೆ ಐನೂರ ಅರವತ್ತಾರು ಅಂಕಗಳನ್ನು ಪಡೆದಿದ್ದಾರೆ. ದ್ವಿತೀಯ ಪಿಯುಸಿನಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಮೂರು ಪರ್ಸೆಂಟೇಜ್ ಪಡೆದಿದ್ದಾರೆ ಛಲಪತಿಯವರ ಪುತ್ರಿ ಅಮೂಲ್ಯ. ನನ್ನ ಮಗಳ ಸಾಧನೆಗೆ ಯಜಮಾನರ ಆಶೀರ್ವಾದ ಕಾರಣ. ನನ್ನ ಮಗಳು ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗಿನಿಂದಲೂ ಅಪ್ಪು ಸರ್ ಅವರೇ ಓದಿಸುತ್ತಿದ್ದರು. ನನ್ನ ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಅವರೇ ಹೊತ್ತಿದ್ದರು. ನನ್ನ ಮಗಳು ಇವತ್ತು ಏನೇ ಸಾಧನೆ ಮಾಡಿದ್ದರೂ ಅದಕ್ಕೆ ಯಜಮಾನರೇ ಕಾರಣ ಅಂತ ಹೆಮ್ಮೆಯಿಂದ ಸಂತಸದಿಂದ ಹೇಳಿ ಪುನೀತ್ ರಾಜ್ಕುಮಾರ್ ಅವರ ಸಹಾಯವನ್ನ ಸ್ಮರಿಸಿದ್ದಾರೆ ಛಲಪತಿ. ಸೆಕೆಂಡ್ ಪಿಯುಸಿಯಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಮೂರು ಮೂರು ಪರ್ಸೆಂಟೇಜ್ ಪಡೆದ ಅಮೂಲ್ಯ, ನಮ್ಮನ್ನು ಓದಿಸಿದ್ದು ಪುನೀತ್ ರಾಜ್ಕುಮಾರ್ ಸರ್ ಅವರ ಸಹಾಯಕ್ಕೆ ನಾನು ಓದಿನ ಮೂಲಕ ಧನ್ಯವಾದ ಹೇಳಿದ್ದೇನೆ ಎಂದಿದ್ದಾರೆ. ಪುನೀತ್ ರಾಜ್ಕುಮಾರ್ ಜೊತೆಗೆ ವರ್ಷಗಳ ಕಾಲ ಹತ್ತಿರದ ಒಡನಾಟ ಹೊಂದಿದ್ದರು ಛಲಪತಿ. ಪುನೀತ್ ರಾಜ್ಕುಮಾರ್ ನಿಧನದ ಬಳಿಕ ಅವರನ್ನ ಛಲಪತಿ ಅತೀವವಾಗಿ ಮಿಸ್ ಮಾಡಿಕೊಂಡರು. ಅಪ್ಪು ಇಲ್ಲದ ಮನೆಯಲ್ಲಿರಲು ಛಲಪತಿ ಅವರಿಂದ ಸಾಧ್ಯವಾಗಲಿಲ್ಲ. ಹೀಗಾಗಿ ಅಪ್ಪು ನಿವಾಸ ತೊರೆದಿದ್ದಾರೆ ಛಲಪತಿ. ಆದರೆ ಪ್ರಾಣ ಇರೋವರೆಗೂ ಬಾಸ್ ನೆನಪಲ್ಲೇ ಇರ್ತೀನಿ ಎಂದಿದ್ದಾರೆ ಛಲಪತಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.